Good morning, students. In this video we are going to learn Kannada two letter words. ಈ ಒಂದು ವಿಡಿಯೋದಲ್ಲಿ ಕನ್ನಡ ಎರಡಕ್ಷರ ಪದಗಳು ಮುನ್ನೂರು ಪದಗಳನ್ನು ತಿಳ್ಕೊಳ್ತಾ ಇದ್ದೀವಿ. We are going to learn three hundred two letter words. ಒಂದನೇದು ಹ ಯ ಹಯ. ಹಯ ಅಂದರೆ ಹಾರ್ಸ್. ಹಯ ಮೀನಿಂಗ್ ಹಾರ್ಸ್. ಛ ಗ ಛಗ. ಓ ಣ ಒಣ. ಓ ಳ ಒಳ. ಹ ಣ ಹಣ. ಹ ದ ಹದ. ಛ ಲ ಛಲ. ಪ ದ ಪದ. ಬ ನ ಬನ. ಧ ನ ಧನ. ರ ಥ ರಥ. ಭ ಟ ಭಟ. ಭ ರ ಭರ. ಭ ವ ಭವ. ಪ ಥ ಪಥ. ಭ ಯ ಭಯ. ತ ಳ ತಳ. ದ ಡ ದಡ. ದ ಳ ದಳ. ಫ ಲ ಫಲ. ಘ ಟ ಘಟ. ಝ ಳ ಝಳ. ಮ ಠ ಮಠ. ಹ ಠ ಹಠ. ಉ ರ ಊರ. ಖ ಗ ಖಗ. ಶ ರ ಶರ. ಸ ಖ ಸಖ. ಋ ಣ ಋಣ. ಉ ಶ ಉಷ. ಈಶ ಈಶ. ಋತ ಋತ. ಆ ಶ ಆಶ. ವ ಶ ವಶ. ಶ ತ ಶತ. ಈಶ ಈಶ. ಅಂದ ಅಂದ. ಅಂಗ ಅಂಗ. ಅಂಶ ಅಂಶ. ಅಂಕ ಅಂಕ. ಗಂಧ ಗಂಧ. ಚಂದ ಚಂದ. ಕಂದ ಕಂದ. ಸ ರ ಸರ. ದ ನ ದನ. ಕಿವಿ ಕಿವಿ. ಜಿಗಿ ಜಿಗಿ. ಗೂಡಿ ಗುಡಿ. ಕುರಿ ಕುರಿ. ಮರಿ ಮರಿ. ಹೆಡೆ ಹೆಡೆ. ನೆಲ ನೆಲ. ಮೇಕೆ ಮೇಕೆ. ಜೇಡ ಜೇಡ. ಕೋಡೆ ಕೊಡೆ. ದೊರೆ ದೊರೆ. ಟೋಪಿ ಟೋಪಿ. ದೋಣಿ ದೋಣಿ. ರೈಲು ರೈಲು ರೈಲು. ಜಿಂಕೆ ಜಿಂಕೆ. ಟೈರು ಟೈರು. ಮೈಲಿ ಮೈಲಿ.
ಪೈರು ಪೈರು, ನೌಕ ನೌಕ, ಚೌಕ ಚೌಕ, ಗೃಹ ಗೃಹ, ಕೃಷಿ ಕೃಷಿ, ಮೃಗ ಮೃಗ, ಚೆಂಡು ಚೆಂಡು, ಗೊಂಬೆ ಗೊಂಬೆ, ದುಃಖ ದುಃಖ, ಗೃಹ ಗೃಹ, ಕದ ಕದ, ಚಿತ್ರ ಚಿತ್ರ, ಕೀಲಿ ಕೀಲಿ, ಕೂಸು ಕೂಸು, ಕೃತಿ ಕೃತಿ, ಕೆರೆ ಕೆರೆ, ಕೇಶ ಕೇಶ, ಕೋಡ ಕೊಡ, ಕಂದ ಕಂದ, ಭಾಗ ಭಾಗ, ಭಾವ ಭಾವ, ಮಾವ ಮಾವ, ತಂಗಿ ತಂಗಿ, ತಮ್ ತಮ್ಮ ತಮ್ಮ, ರಾಶಿ ರಾಶಿ, ಬಂಧು ಬಂಧು, ಮಗು ಮಗು, ಶಿಶು ಶಿಶು, ಬಗೆ ಬಗೆ, ರೀತಿ ರೀತಿ, ಜರೆ ಜರೆ, ನುಡಿ ನುಡಿ, ಧಾರೆ ಧಾರೆ, ಎಲೆ ಎಲೆ, ಹಾಲು ಹಾಲು, ಶಾಸ್ತ್ರ ಶಾಸ್ತ್ರ, ಹಿಸ್ಸೆ ಹಿಸ್ಸೆ, ನುಡಿ ನುಡಿ, ಆಸೆ ಆಸೆ, ಪ್ರಶ್ನೆ ಪ್ರಶ್ನೆ, ನೆಂಟ ನೆಂಟ, ಸ್ಥಳ ಸ್ಥಳ, ಮಣಿ ಮಣಿ, ಮಗ ಮಗ, ಜೊತೆ ಜೊತೆ, ಗಿಳಿ ಗಿಳಿ, ಶುಕ ಶುಕ, ಗೈರು ಗೈರು, ಬಾನು ಬಾನು, ಎತ್ತು ಎತ್ತು, ಹೊಗೆ ಹೊಗೆ, ಬರ ಬರ, ಸರ ಸರ, ಮರ ಮರ, ಆಲ ಆಲ, ಅರ ಅರ, ಇನ ಇನ, ಈಗ ಈಗ, ಊಟ ಊಟ, ಋಷಿ ಋಷಿ, ಐದು ಐದು, ನಾವು ನಾವು, ನಾನು ನಾನು, ನೀನು ನೀನು, ನಿಮ್ಮ ನಿಮ್ಮ, ಬಾಳೆ ಬಾಳೆ, ಮಾತು ಮಾತು, ಸೂಕ್ತ ಸೂಕ್ತ, ಜಯ ಜಯ, ಏಕೆ ಏಕೆ, ಏಕ ಏಕ, ದಿನ ದಿನ, ಬಳಿ ಬಳಿ, ಆದಿ ಆದಿ, ಬೀಡು ಬೀಡು, ಬಂದು ಬಂದು, ಮುಂದೆ ಮುಂದೆ, ಬೇಗ ಬೇಗ, ಹಿಂದೆ ಹಿಂದೆ, ನಾಲ್ಕು ನಾಲ್ಕು, ಜಿಲ್ಲೆ ಜಿಲ್ಲೆ, ಬಸ್ಸು ಬಸ್ಸು, ಇಲ್ಲಿ ಇಲ್ಲಿ, ಅಲ್ಲಿ ಅಲ್ಲಿ, ಮನ ಮನ, ಮನೆ ಮನೆ, ಬಂದ ಬಂದ, ತಿಂದ ತಿಂದ, ನೋಡು ನೋಡು, ಜೋಡು ಜೋಡು, ಭೂಮಿ ಭೂಮಿ, ದೀಪ ದೀಪ, ಅಗೋ ಅಗೋ, ಸಿಹಿ ಸಿಹಿ, ಜಿಂಕೆ ಜಿಂಕೆ, ತಿಂಡಿ ತಿಂಡಿ, ಎತ್ತು ಎತ್ತು, ತಾಣ ತಾಣ, ಠಾವು ಠಾವು, ಓದು ಓದು, ತಿಳಿ ತಿಳಿ, ಕಲಿ ಕಲಿ, ರಜ ರಜ, ಅರ್ಜಿ ಅರ್ಜಿ, ಸಹಿ ಸಹಿ, ನಾಡು ನಾಡು, ನಮ್ಮ ನಮ್ಮ, ಭಾಷೆ ಭಾಷೆ, ಪತ್ರ ಪತ್ರ, ಓಲೆ ಓಲೆ, ಕ್ರಮ ಕ್ರಮ, ಸರಿ ಸರಿ, ತಂದೆ ತಂದೆ, ತಾಯಿ ತಾಯಿ, ಅತಿ ಅತಿ, ಬೆಲ್ಲ ಬೆಲ್ಲ, ಕಾಲ ಕಾಲ, ಮಗ ಮಗ, ಮೊಗ್ಗು ಮೊಗ್ಗು, ತಗ್ಗು ತಗ್ಗು, ನುಗ್ಗಿ ನುಗ್ಗಿ, ಜಂಬ ಜಂಬ, ಆಚೆ ಆಚೆ, ಗಿಡ ಗಿಡ, ಬಳ್ಳಿ ಬಳ್ಳಿ, ಆನೆ ಆನೆ, ರಾಮ ರಾಮ, ರಾಜ ರಾಜ, ರಾಣಿ ರಾಣಿ, ಹಸು ಹಸು, ಕೆಂಪು ಕೆಂಪು, ಸಣ್ಣ ಸಣ್ಣ, ಕತೆ ಕಥೆ, ಪಾಠ ಪಾಠ, ದೇವ ದೇವ, ಬಂಡೆ ಬಂಡೆ, ಜಾರು ಜಾರು, ಜ ಗುರು ಗುರು, ಕಲ್ಲು ಕಲ್ಲು, ತುರಿ ತುರಿ, ಕಾಯಿ ಕಾಯಿ, ಪ್ರಾಣಿ ಪ್ರಾಣಿ, ಪಕ್ಷಿ ಪಕ್ಷಿ, ವಿಧ ವಿಧ, ಬಗ್ಗೆ ಬಗ್ಗೆ, ಗುಬ್ಬಿ ಗುಬ್ಬಿ, ಗುಣ ಗುಣ.
ಕಗೆ ಕಾಗೆ, ನಗು ನಗು, ಗಾಳಿ ಗಾಳಿ, ಅಲೆ ಅಲೆ, ಮೋಡ ಮೋಡ, ಕರ ಕರ, ಚಟ ಚಟ, ನಾಯಿ ನಾಯಿ, ಕೆರೆ ಕೆರೆ, ಕೌದಿ ಕೌದಿ, ಕೃಷಿ ಕೃಷಿ, ಚಂದ ಚಂದ. ಕಾಲ ಕಾಲ, ಗಾನ ಗಾನ, ಜಾಣ ಜಾಣ, ಚಾಚ ಚಾಚ, ತಾತ ತಾತ, ಗಿರಿ ಗಿರಿ, ಧೀರ ಧೀರ. Now we are reading two hundred and twenty-eighth word. ಬಾಯಿ ಬಾಯಿ, ಬಿಳಿ ಬಿಳಿ, ಗಿರಿ ಗಿರಿ, ಲಾಲಿ ಲಾಲಿ, ಲೀಲಾ ಲೀಲಾ, ವಾಣಿ ವಾಣಿ, ವೀಣಾ ವೀಣಾ, ಶಾಖ ಶಾಖ, ಶಿವ ಶಿವ, ಶೀಸ ಸೀಸ, ಸಾಲ ಸಾಲ, ಶೀತ ಶೀತ, ಹಾದಿ ಹಾದಿ, ಹಿಮ ಹಿಮ, ವೀರ ವೀರ, ಹಳ್ಳಿ ಹಳ್ಳಿ, ಬಿಳಿ ಬಿಳಿ, ಬೀದಿ ಬೀದಿ, ನೀತ ನೀತ, ಹುಲಿ ಹುಲಿ, ಹೂಜಿ ಹೂಜಿ, ಹಾವು ಹಾವು, ಲುಂಗಿ ಲುಂಗಿ, ರುಜು ರುಜು, ಯು ಯುವ ಯುವ, ಚೂರು ಚೂರು, ದೂರು ದೂರು, ನೂರು ನೂರು, ಪೂರಿ ಪೂರಿ, ರೂಪ ರೂಪ, ಲೂನ ಲೂನ, ಕೃತಿ ಕೃತಿ, ತೃಣ ತೃಣ, ನೃಪ ನೃಪ, ಮೃಡ ಮೃಡ. Remain words we will learn in the next video.